ಎಲ್ರಿಗೂ ನಮಸ್ಕಾರ. ನಾನು ಮಂಜುನಾಥ್, Sadhana Academy ಶಿಕಾರಿಪುರದಿಂದ. ವಂದೇ ಮಾತರಂ ನಮ್ಮ ರಾಷ್ಟ್ರೀಯ ಹಾಡು, ನ್ಯಾಷನಲ್ ಸಾಂಗ್ ಆಫ್ ಇಂಡಿಯಾ. ಇದು ಬರೆದು ನೂರ ಐವತ್ತು ವರ್ಷಗಳಾಯಿತು ಬಂಕಿಂ ಚಂದ್ರ ಚಟರ್ಜಿಯವರು. ಇದರ ಪ್ರಯುಕ್ತ ಈ ಹಿಂದೆ ಐತಿಹಾಸಿಕವಾಗಿ ನಾವು ಇದರ ಎರಡು ಪ್ಯಾರಾಗ್ರಾಫ್ಗಳನ್ನು, ಸ್ಟ್ಯಾಂಜಾಗಳನ್ನು ಹಾಡ್ತಾ ಇದ್ವಿ. ಅದಕ್ಕೆ ಬದಲಾಗಿ ಅದರ ಸಂಪೂರ್ಣ ವರ್ಷನ್ ಅಂದರೆ ಆರು ಪ್ಯಾರಾಗ್ರಾಫ್ಗಳನ್ನು ಹಾಡಬೇಕು ಎಂದು ಈಗ ಭಾರತ ಸರ್ಕಾರದ ಗೃಹ ಇಲಾಖೆ ಒಂದು ಕಾರ್ಯನಿರ್ವಾಹಕ ಆದೇಶವನ್ನು ಹೊರಡಿಸಿದೆ. ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಸಮಾರಂಭಗಳಲ್ಲಿ, ರಾಷ್ಟ್ರಪತಿಗಳು ಭಾಗವಹಿಸುವಂಥ ಸಮಾರಂಭಗಳಲ್ಲಿ ಇದನ್ನು ಪೂರ್ಣ ವರ್ಷನ್ ಹಾಡಬೇಕು ಅಂತ ಆದೇಶ ಬಂದಿದೆ. ಆ ಕಾರಣಕ್ಕಾಗಿ ಸಾಧನಾ ಎಲ್ಲದರಲ್ಲೂ ಮೊದಲಿರುವಂಥದ್ದು. ಈ ಬಾರಿ ಅದರ ಸಂಪೂರ್ಣ ವರ್ಷನ್ನ ಲಿರಿಕ್ಸ್ ಮತ್ತು ಅದರ ಧಾಟಿ ಹೇಗಿರುತ್ತೆ ಎನ್ನುವುದನ್ನು ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಮಾರ್ಗದರ್ಶಿಗಳು, ಹಿರಿಯರು ಆದಂಥ P N Vishwanath, ನಿವೃತ್ತ ಅಂಚೆ ಇಲಾಖೆಯ ನೌಕರರು, ಇವತ್ತು ನಿಮ್ಮ ಮುಂದೆ ಈ ವಂದೇ ಮಾತರಂ ಗೀತೆಯ ಸಂಪೂರ್ಣ ವರ್ಷನನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ನಾವೆಲ್ಲ ಅವರ ಹಾಡನ್ನು ಕಂಚಿನ ಕಂಠದಿಂದ ಕೇಳಿ ಬೆಳೆದಂಥವರು. ಇವತ್ತು ಅವರಿಂದ ಹಾಡಿಸುವಂಥ ಭಾಗ್ಯ ಸಾಧನಕ್ಕೆ ಸಿಕ್ಕಿದೆ. ಇವತ್ತು ಈ ಧ್ವನಿಯನ್ನು ಇಡೀ ನಾಡಿಗೆ ಸಂಪೂರ್ಣ ವರ್ಷನ್ನ ವಂದೇ ಮಾತರಂಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ರಾಷ್ಟ್ರೀಯ ಹಾಡನ್ನು ಮೂರು ನಿಮಿಷ ಹತ್ತು ಸೆಕೆಂಡ್ಗಳಲ್ಲಿ ಹಾಡುವಂತೆ ನಮ್ಮ ಸರ್ಕಾರದ ನಿರ್ದೇಶನದಲ್ಲಿ ಇದೆ. ಆದರೆ ಮೂರು ನಿಮಿಷ ಹತ್ತು ಸೆಕೆಂಡ್ಗೆ ಲಿಮಿಟ್ ಮಾಡುವಂಥ ಗೀತೆಗಳು ಯೂಟ್ಯೂಬ್ನಲ್ಲಿ ತುಂಬ ಕಡಿಮೆ ಇದೆ. ಆರು ನಿಮಿಷದವರೆಗೂ ಎಕ್ಸ್ಟೆಂಡ್ ಆದಂಥದ್ದು ಕೇಳಿದ್ದೀವಿ. ಹಾಗಾಗಿ ಮೂರು ನಿಮಿಷ ಹತ್ತರಿಂದ ಹದಿನೈದು ಸೆಕೆಂಡಲ್ಲಿ ಮುಗಿಸುವಂಥ ಪ್ರಯತ್ನವನ್ನು, ಆ ಏನು ಟೈಮ್ ಟಾರ್ಗೆಟ್ ಇದೆ ಅದರ ವರ್ಷನಲ್ಲೇ ನೀಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಕೇಳಿಸಿಕೊಳ್ಳಿ ಮತ್ತು ಇದನ್ನು ಗೌರವಿಸಿ. ನಮಸ್ಕಾರ.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀಂ ಪುಲ್ಲಕುಸುಮಿತ ದ್ರುಮದಲ ಶೋಭಿನೀಂ ಸುಹಾಸಿನೀಂ ಸುಮಧುರ ಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೇ ಕೋಟಿ ಕೋಟಿ ಭುಜೈರ್ಧೃತ ಖರಕರವಾಲೇ ಅಬಲಾಕೆನೋ ಮಾಯತೋ ಬಲೇ ಬಹುಬಲಧಾರಿಣೀಂ ನಮಾಮಿ ತಾರಿಣೀಂ ರಿಪುದಲವಾರಿಣೀಂ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತ್ವಂ ಹಿ ಪ್ರಾಣಾಃ ಶರೀರೇ ಬಾಹುತೇ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ ತೋಮಾರಯಿ ಪ್ರತಿಮಾ ಗಡಿ ಮಂದಿರೇ ಮಂದಿರೇ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣೀ ಕಮಲಾ ಕಮಲದಲ ವಿಹಾರಿಣೀ ವಾಣೀ ವಿದ್ಯಾದಾಯಿನೀ ನಮಾಮಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಲಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ.